ಎಲ್ರಿಗೂ ನಮಸ್ಕಾರ. ಈ ಸತ್ತವರೆಲ್ಲರೂ ಕೂಡ ಒಳ್ಳೆಯವರು ಎನ್ನುವ ಬೂಟಾಟಿಕೆ ನಿಲ್ಲಲಿ. ನಮ್ಮ ರಾಜ್ಯದಲ್ಲಿ ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿದಾಗ ಸತ್ತವರೆಲ್ಲರೂ ಒಳ್ಳೆಯವರು ಎನ್ನುವ ಒಂದು ಬೂಟಾಟಿಕೆ ನಡೆಯುತ್ತಿದೆ. ಮಾಧ್ಯಮಗಳ ಮಿತಿಮೀರಿದ ಪ್ರಚಾರದಿಂದ ಇದನ್ನು ಇವತ್ತು ನಾವು ಕಾಣುತ್ತಲಿದ್ದೇವೆ. ದರ್ಶನ್ ಮತ್ತು ರೇಣುಕಾಸ್ವಾಮಿ ಕೇಸಿನಲ್ಲಿ ನಾವು ಇದನ್ನು ಗಮನಿಸಿದರೆ, ದರ್ಶನನನ್ನು ವಿರೋಧಿಸುವ ಭರದಲ್ಲಿ ನೀವು ಯಾರನ್ನ ಒಳ್ಳೆಯವರನ್ನಾಗಿ ಮಾಡುತ್ತಿದ್ದೀರಿ? ದರ್ಶನ್ ಮಾಡಿದ್ದು ತಪ್ಪೇ, ಅದರಲ್ಲಿ ಎರಡು ಮಾತಿಲ್ಲ. ಆತನನ್ನು ಕಾನೂನಿದೆ, ಪೊಲೀಸರು ಮತ್ತು ಕೋರ್ಟು ಆತನ ಶಿಕ್ಷೆಗೆ ಗುರಿಪಡಿಸುವ ಒಂದು ಕಾರ್ಯದಲ್ಲಿ ಮಗ್ನವಾಗಿವೆ. ಆತನ ತಪ್ಪನ್ನು ಪರಿಶೀಲಿಸಿ ಆತನಿಗೆ ಶಿಕ್ಷೆಯನ್ನು ಕೋರ್ಟು ಮತ್ತು ಕಾನೂನು ನೀಡುತ್ತದೆ. ಆದರೆ ನೀವು ರೇಣುಕಾಸ್ವಾಮಿಯನ್ನು ಹೀರೋವನ್ನು ಮಾಡಲು ಇಲ್ಲಿ ಹೊರಟಿದ್ದೀರಿ. ರೇಣುಕಾಸ್ವಾಮಿ ಏನು ಆತನು ಒಳ್ಳೆಯ ಕಾರ್ಯಕ್ಕೆ ಹೋರಾಡಿ ಸತ್ತನೆ ಅಥವಾ ಯಾವುದಾದರೂ ಅನ್ಯಾಯದ ವಿರುದ್ಧ ವಿರೋಧಿಸಿ ಹೋರಾಡುತ್ತಿರುವಾಗ ಆತನನ್ನು ಕೊಂದರೆ ಆತ ಮಾಡಿದ್ದು ಅಕ್ಷಮ್ಯ ಅಪರಾಧ. ಯಾವುದೇ ತಂದೆ ತಾಯಿಗಳಾಗಲಿ ಅಣ್ಣ ತಮ್ಮಂದಿರಾಗಲಿ ಆತನಂಥ ಕೃತ್ಯವನ್ನು ಯಾರೂ ಕೂಡ ಕ್ಷಮಿಸುವುದಿಲ್ಲ. ಒಬ್ಬ ಹೆಣ್ಣು ಮಗಳಿಗೆ ಅಶ್ಲೀಲವಾಗಿ ವಿಡಿಯೋವನ್ನು ಕಳಿಸುವುದು, ಅಶ್ಲೀಲವಾಗಿ ಕಾಮೆಂಟ್ ಮಾಡುವುದೆಂದರೆ ಸಾಮಾನ್ಯವೇ? ಇಂತಹ ಕೃತ್ಯಗಳಲ್ಲಿ ತೊಡಗಿರುವ ಆತನನ್ನು ನೀವು ಹೀರೋವನ್ನಾಗಿ ಮಾಡಲು ಹೊರಟಿದ್ದೀರಿ. ದೊಡ್ಡ ದೊಡ್ಡ ಸ್ವಾಮೀಜಿಗಳೇ ಬಂದು ಆತನ ಮನೆಗೆ ಹೋಗುತ್ತಾರೆ. ಈ ಫಿಲ್ಮ್ ಇಂಡಸ್ಟ್ರಿಯವರು ಕೂಡ ಆತನ ಮನೆಗೆ ಹೋಗಿ ಆತನ ತಂದೆ ತಾಯಿಯ ಕಾಲುಗಳನ್ನು ಬೀಳುತ್ತಾರೆ. ಆತ ಯಾವ ಸಾಧನೆ ಮಾಡಿದ್ದಾನೆ? ಆತನ ಹೆಂಡತಿಗೆ ಸರ್ಕಾರಿ ನೌಕರಿಯನ್ನು ಕೊಡಿಸಬೇಕಂತ ಇನ್ನೊಬ್ಬ ಯಾವನೋ ಹೇಳುತ್ತಾನೆ. ದೊಡ್ಡವರ ಮನೆಯವರ ಹೆಣ್ಣು ಮಕ್ಕಳಿಗೆ ಅಶ್ಲೀಲ ಮೆಸೇಜನ್ನು ಕಳಿಸಿ, ಅಶ್ಲೀಲ ವಿಡಿಯೋವನ್ನು ಕಳಿಸಿ, ಕೊಲೆಯಾದರೆ ನನ್ನ ಕುಟುಂಬಕ್ಕೆ ನೂರಾರು ಕೋಟಿ ಬರುತ್ತದೆ ಎಂದು ಎಲ್ಲರೂ ಕೂಡ ತಪ್ಪು ಮಾಡಲು ಮುಂದಾಗುತ್ತಾರೆ. ಇದರಲ್ಲಿ ಮಾಧ್ಯಮಗಳು ವಿಚಿತ್ರ ವರ್ತನೆಯನ್ನು ನಿಲ್ಲಿಸಲಿ. ಇಂತಹ ಒಂದು ಅಕ್ಷಮ್ಯ ಅಪರಾಧ ಎಸಗಿರುವವನಿಗೆ ಈ ರೀತಿ ಸಪೋರ್ಟ್ ಮಾಡುವುದು ಒಳ್ಳೆಯದಲ್ಲ. ಹಾಗಂತ ನಾನಿಲ್ಲಿ ದರ್ಶನನನ್ನು ಬೆಂಬಲಿಸುತ್ತಿಲ್ಲ. ದರ್ಶನ್ ಮಾಡಿದ್ದು ಅಪರಾಧ, ಆತನ ಅಪರಾಧಕ್ಕೆ ತಕ್ಕಂತೆ ಕೋರ್ಟು ಶಿಕ್ಷೆಯನ್ನು ನೀಡುತ್ತದೆ. ಆತನು ಅದರಲ್ಲಿ ಭಾಗಿಯಾಗಿದ್ದನೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿ, ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ಕೋರ್ಟು ತೀರ್ಮಾನವನ್ನು ನೀಡುತ್ತದೆ. ಅದರ ಮೊದಲು ನೀವೇ ಇಷ್ಟು ಸಾಕ್ಷಿಗಳಿವೆ ಅಷ್ಟು ಸಾಕ್ಷಿಗಳಿವೆ ಎಂದು ಜನರನ್ನು ದಿಕ್ಕು ತಪ್ಪಿಸಲು ಹೋಗಬೇಡಿ. ಇಂತಹ ಒಂದು ಕೃತ್ಯದಿಂದ ಸಮಾಜದಲ್ಲಿ ಕೆಟ್ಟ ಅಭಿಪ್ರಾಯ ಬರುವಂತೆ ಮಾಡಬೇಡಿ. ಈ ಹಿಂದೆ ನಡೆದ ಹೆಣ್ಣು ಮಕ್ಕಳ ಕೊಲೆಗೆ ನೀವೇಕೆ ಇಷ್ಟೊಂದು ಪ್ರಚಾರ ಮಾಡಲಿಲ್ಲ? ಅವರ ಪರವಾಗಿ ನ್ಯಾಯವನ್ನು ಕೇಳಿಲ್ಲ, ಅವರ ಕುಟುಂಬದವರಿಗೆ ಸರ್ಕಾರಿ ಆಸ್ತಿಯನ್ನು ಕೊಡಿಸಲಿಲ್ಲ, ಸರ್ಕಾರಿ ನೌಕರಿಯನ್ನು ಕೊಡಿಸಲಿಲ್ಲ.
ದಯಮಾಡಿ ಇಂತಹ ಒಂದು ಸುದ್ದಿಗಳನ್ನು ಇಷ್ಟೊಂದು ವೈಭವೀಕರಿಸುವ ಅವಶ್ಯಕತೆ ಇಲ್ಲ. ಕೋರ್ಟು ಮತ್ತು ಕಾನೂನು ಎಲ್ಲವನ್ನ ನೋಡಿಕೊಳ್ಳುತ್ತದೆ. ನೀವು ಯಾವುದೇ ರೀತಿಯ ತೀರ್ಪನ್ನು ನೀಡುವ ಅಧಿಕಾರ ಅಂತೂ ಮಾಧ್ಯಮಗಳಿಗೆ ಇಲ್ಲ. ದಯಮಾಡಿ ಎಲ್ಲರೂ ಕೂಡ ಇಂತಹ ವೈಭವೀಕರಣವನ್ನು ನಿಲ್ಲಿಸಿ ಎಂದು ಹೇಳುತ್ತೇನೆ. ನಮಸ್ಕಾರ.